ತೋರಿಸ್ತೀವಲ್ಲ, ಲಾಟ್ರಿನೋ ಬಂಪರ್ ಲಾಟ್ರಿನೋ ರಾಜ್ಯ ಜನನೂ ತೋರಿಸ್ತಾರೆ, ನಮ್ಮ ಬಿಜೆಪಿ ಕಾರ್ಯಕರ್ತರನ್ನು ತೋರಿಸ್ತಾರೆ. ಅದಕ್ಕೆ ತಕ್ಕ ಉತ್ತರನ ರಾಜ್ಯ ಮತದಾರ ನೀಡ್ತಾರೆ.
ಪ್ರೀತಮ್ ಗೌಡ್ರು ಇಲ್ಲೇ ಇದ್ದಾರೆ.
ಸರ್, ವಿಧಾನ
ನಿನ್ನೆ ಮಂಡ್ಯದಲ್ಲಿ ಪಾಂಡವಪುರದಲ್ಲಿ ಭಾಷಣ ಮಾಡಿದ್ದಾರೆ ಸರ್ ಅವರು. J D S J D ಎಸ್ಗೆ ಹಾಸನ ಮಂಡ್ಯ ಬಿಟ್ಕೊಡೋದಿಲ್ಲ ಅಂತ ನಾರಾಯಣಗೌಡರು ಕೂಡ ಅಲ್ಲೇ ಬರ್ತಾರೆ.
ಎಲ್ಲ ಕೂತು ಚರ್ಚೆ ಮಾಡ್ತೇವೆ. ನಾಲ್ಕು ಗೋಡೆ ಮಧ್ಯೆ ಮಾತನಾಡ್ತಕ್ಕಂಥ ವಿಚಾರ ನನಗೆಲ್ಲ ನಮ್ಮ ಹಿರಿಯರ ಜೊತೆ ಕೂತು ಮಾತಾಡ್ತೇನೆ. ಧನ್ಯವಾದಗಳು.
ಸರ್, ಅಮಿತ್ ಶಾ ಅವರು ಆಗಮನ.
ಸರ್, ಒಂದೇ ಪ್ರಶ್ನೆ, ಅಮಿತ್ ಶಾ ರಾಜ್ಯಕ್ಕೆ ಬರ್ತಾ ಇದಾರಲ್ಲ ಸರ್?
ಮಾನ್ಯ ಗೃಹ ಸಚಿವರು ಅಮಿತ್ ಶಾಜಿ ಅವರು ಹತ್ತನೇ ತಾರೀಕು ಇವತ್ತು ಕರ್ನಾಟಕಕ್ಕೆ ಬೆಂಗಳೂರಿಗೆ ಬರ್ತಾ ಇದ್ದಾರೆ. ಬೆಂಗಳೂರಿನಲ್ಲಿ ನಮ್ಮ ಲೋಕಸಭಾ ಕ್ಲಸ್ಟರ್ ಮೀಟಿಂಗ್, ಅಂದರೆ ಒಂದು ಕ್ಲಸ್ಟರ್ ಅಂದರೆ ನಾಲ್ಕು ಲೋಕಸಭಾ ಕ್ಷೇತ್ರಗಳು ಬರ್ತದೆ. ಒಂದು ಕ್ಲಸ್ಟರ್ನ ಒಂದು ಪ್ರಮುಖರ ಸಭೆಯನ್ನು ಕೂಡ ನಾವು ಮಾಡೋರಿದ್ದೇವೆ. ತದನಂತರ ನಮ್ಮ ಎಲ್ಲ ಕೋರ್ ಕಮಿಟಿಯ ಸದಸ್ಯರ ಜೊತೆಲೂ ಕೂಡ ಸಮಾಲೋಚನೆ ಮಾಡೋರಿದ್ದಾರೆ ಮಾನ್ಯ ಅಮಿತ್ ಶಾಜಿ ಅವರು. ಸರ್ಕಾರಿ ಕಾರ್ಯಕ್ರಮನೂ ಕೂಡ ಇದೆ ಅಂತ ನಾವು ಕೇಳಿದ್ದೇವೆ. ಇನ್ನು ಅಧಿಕೃತವಾಗಿ ಇನ್ನೂ ಕೂಡ ನಮಗೆ ಮಾಹಿತಿ ಬಂದಿಲ್ಲ, ಬಟ್ ಹತ್ತನೇ ತಾರೀಕು ಬರ್ತಾ ಇದ್ದಾರೆ. ಸಂಜೆ ಐದು ಗಂಟೆಗೆ ಸುತ್ತೂರಿನಲ್ಲಿ ಸುತ್ತೂರು ಜಾತ್ರೆ ಇರುವ ಕಾರಣ ಆ ಕಾರ್ಯಕ್ರಮದಲ್ಲೂ ಕೂಡ ಮಾನ್ಯ ಗೃಹ ಸಚಿವರು ಭಾಗವಹಿಸ್ತಾರೆ.
ಸರ್, ಚಿಕ್ಕಬಳ್ಳಾಪುರದಲ್ಲಿ ಸುಧಾಕರ್ ಅವರು ಘೋಷಣೆ ಮಾಡವ್ರೆ, ಜೆ ಡಿ ಎಸ್ ನಾಯಕರುಗಳು
ಸರ್, ಇದು ಬೆಂಗಳೂರಿನಲ್ಲೇ ಸಭೆನಾ ಸರ್? ಇದು ಸರ್, ಇದು ಕೋರ್ ಕಮಿಟಿ ಬೆಂಗಳೂರಿನಲ್ಲೇ ಮಾಡ್ತಾರೆ
ಬೆಂಗಳೂರು ಬೆಂಗಳೂರು
ಜೆ ಡಿ ಎಸ್ ನಾಯಕರುಗಳು ಮತ್ತೆ ಹೈಕಮಾಂಡ್ ನನಗೆ ಚಿಕ್ಕಬಳ್ಳಾಪುರ ಕ್ಲಿಯರ್ ಮಾಡ್ಕೊಟ್ಟವ್ರೆ, ಗ್ರೀನ್ ಸಿಗ್ನಲ್ ಕೊಟ್ಟವ್ರೆ ಅಂತ.
ಯಾವುದೇ ಲೋಕಸಭಾ ಕ್ಷೇತ್ರ, ರಾಜ್ಯದಲ್ಲಿರ್ತಕ್ಕಂಥ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳಿಗೆ ಯಾರು ಅಭ್ಯರ್ಥಿ ಆಗಬೇಕು ಅಂತಕ್ಕಂಥದ್ದನ್ನು ನಮ್ಮ ಪಕ್ಷದ ವರಿಷ್ಠರು ತೀರ್ಮಾನ ಮಾಡ್ತಾರೆ. ಮತ್ತೊಮ್ಮೆ ಹೇಳ್ತೇನೆ, ರಾಜ್ಯದ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರದಲ್ಲಿ ಯಾರೇ ಅಭ್ಯರ್ಥಿ ಆಗಬೇಕು ಅಂದರೂ ಸಹ ನಮ್ಮ ಭಾರತೀಯ ಜನತಾ ಪಾರ್ಟಿಯ ವರಿಷ್ಠರು ತೀರ್ಮಾನ ಮಾಡ್ತಾರೆ. ಕಾರ್ಯಕರ್ತರ ಅಭಿಪ್ರ ಅಭಿಪ್ರಾಯವನ್ನು ಪಡೆದುಕೊಂಡು ಕಾರ್ಯಕರ್ತರ ಅಭಿಪ್ರಾಯದ ಮೇರೆಗೆ ಸೂಕ್ತ ಅಭ್ಯರ್ಥಿನ ಘೋಷಣೆ ಮಾಡ್ತಾರೆ.
ಸರ್?
ಧನ್ಯವಾದ.
ಈ ದಕ್ಷಿಣ ಕನ್ನಡದಲ್ಲಿ ಸರ್.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.